ಅಧಿಕಾರಿ ಇರಲಿ, ಕೆಳವರ್ಡ ಕೆಳವರ್ಗದವರಿರಲಿ, ಮೇಲಾಧಿಕಾರಿ ಆಗಿರಲಿ, ಒಂದು ರಾಜಕೀಯ ವಲಯದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಅವನಿಗೆ ಸೇವಾ ಮನೋಭಾವ ಇರಬೇಕು. ಮೊದಲನೇದಾಗಿ ಸೇವಾ ಮನೋಭಾವ ಇರ್ತಕ್ಕಂಥ ವ್ಯಕ್ತಿ ಸಾರ್ವಜನಿಕವಾಗಿ ಅವನ ನಡೆ ಮತ್ತು ನುಡಿ ಮತ್ತು ಅವನ ಚಟುವಟಿಕೆಗಳು ಕೂಡ ಅಷ್ಟೇ ಸೌಮ್ಯವಾಗಿ ಮತ್ತು ನಡವಳಿಕೆ ಶಿಸ್ತಾಗಿ ಇರಬೇಕಾಗುತ್ತೆ. ಇಲ್ಲಿ ಕಾಂಗ್ರೆಸ್ ಅಂದ ತಕ್ಷಣವೇ ಅಧಿಕಾರದಲ್ಲಿದ್ದೀವಿ ಅಂದರೆ ಈ ತಲೆ ತಿರುಕತನ ಬಂದುಬಿಟ್ರೆ ದುರಾಂಕಾರದ ನಡವಳಿಕೆಗಳಿದು. ಇಂಥ ದುರಾಂಕಾರದ ನಡವಳಿಕೆಗಳನ್ನು ತೋರಿಸೋದಾದರೆ ನೀವ್ಯಾವ ಸೀಮೆ ಕಾಂಗ್ರೆಸ್ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗಬೇಕಲ್ಲ. ಸ್ವಾತಂತ್ರ್ಯ ಚಳುವಳಿಗೆ ಹುಟ್ಟಿದಂಥ ಕಾಂಗ್ರೆಸ್ ಇವತ್ತ ನಿಮ್ಮಂಥ ಮೂರ್ಖರ ಕೈಲಿ ಕಾಂಗ್ರೆಸ್ ಅಂತ ಹೇಳಿ ಕರೆಸ್ಕೊಳ್ಳುವಂಥ ಪರಿಸ್ಥಿತಿ ಇಡೀ ದೇಶಕ್ಕೆ ಅವಮಾನವನ್ನು ತಂದಿದೆ. ಇದನ್ನು ಮೊದಲು ವಿಸರ್ಜನೆ ಮಾಡಿ ನಿಮ್ದು ಯಾವ್ದಾರ ಗುಂಪುಗಳದ್ದು ಹೆಸರಿಟ್ಕೊಳ್ಳಿ. ಆ ಕಾಂಗ್ರೆಸ್ಸಿಗೆ ಅಪಮಾನ ಮಾಡ್ತಕ್ಕಂಥ ಚಟುವಟಿಕೆ ನಡೀತಾ ಇದೆ. ಇವನ್ ಇನ್ನೂ ಯಾಕೆ ಅರೆಸ್ಟ್ ಮಾಡಿಲ್ಲ ಅಂತೇಳಿ ನಾನು ಕೇಳ್ತೀನಿ ಸರ್ಕಾರಕ್ಕೆ. ನಿಮ್ಮ ಪಾರ್ಟಿಯವರು ಬೇಕಾದಂಗೆ ಮಾತಾಡ್ಬೋದಾ? ನಡವಳಿಕೆ ತಪ್ಪಿ ನಡ್ಕೋಬೋದಾ? ಇದ್ರ ಬಗ್ಗೆ ಎಂಥ ಪೊಲೀಸ್ ಅಧಿಕಾರಿ ಇರ್ಬೋದು, ರಾಜಕಾರಣಿ ಇರ್ಬೋದು, ಇದಕ್ಕೊಂದು ಶಿಸ್ತು ಬೇಡವೆ? ಶಿಸ್ತಿನ ಕೆಳಗಡೆ ನೀವು ಪಾಲನೆ ಮಾಡೋದಾಗಿದ್ದರೆ ಈಗ ಇಂಥ ತಪ್ಪು ಮಾಡೋರಿಗೆ ಎಚ್ಚರಿಕೆ ಆಗುತ್ತೆ. ನೀವು ಇನ್ನೂ ಒಬ್ಬ ನಿಮ್ಮ ಪಕ್ಷದ ಕಾರ್ಯಕರ್ತನ ಒಬ್ಬನ ಅರೆಸ್ಟ್ ಮಾಡಿಲ್ಲ ಅಂದರೆ ಏನರ್ಥ? ತಕ್ಷಣವೇ ಇದನ್ನು ಕ್ರಮ ತಗೋಬೇಕು. ಇಲ್ಲದೆ ಇದ್ದರೆ ರೈತರು ಬೀದಿಗೆ ಬಂದ್ಬಿಟ್ಟು ನಿಮಗೆ ಚೀಮಾರಿ ಹಾಕಿ ಹೇಳಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು Karnataka ಸರ್ಕಾರಕ್ಕೆ ನಾವು ತಿಳಿಸ್ತೇವೆ. ಜಿ ಒಂದು ದೊಡ್ಡ ಡ್ರಾಮಾನ ಇಡೀ ದೇಶದ ತುಂಬ ಶುರು ಮಾಡಿದ್ದಾರೆ. ಇದರ ಅವಶ್ಯಕತೆ ಇರಲಿಲ್ಲ. ಮಹಾತ್ಮ ಗಾಂಧಿ ಏನು ಹೆಸರನ್ನು ಇಟ್ಟು ಹಿಂದಿನ ಸರ್ಕಾರದವರು ಏನು ಇವತ್ತು ಯೋಜನೆಗಳನ್ನು ಮಾಡಿದರು, ಆದರೆ ಉದ್ದೇಶ ಹೆಸರುಗಳನ್ನು ಕಿತ್ತಾಕಿದ ತಕ್ಷಣ ಬಹಳ ಕ್ರಾಂತಿ ಆಗುತ್ತೆ ಅನ್ನೋ ಭ್ರಮೆ ಏನಾದ್ರು ಇದ್ದರೆ ಇದು ಅವ್ರ ಮೂರ್ಖತನ. ಮತ್ತು ಇದರಲ್ಲಿ ಆಯಿತು, ಈಗ ರಾ ಗಾಂಧಿಯನ್ನು ತೆಗೆದು ರಾಮನ್ನೇ ಇಟ್ಕೊಂಡ್ರಿ ಅಂತ ಇಟ್ಕೊಳ್ಳಿ. ಉದ್ದೇಶ ಏನಾಗಿರಬೇಕು? ದುಡಿಯೋ ವರ್ಗಕ್ಕೆ ಹೆಚ್ಚು ಉದ್ಯೋಗವನ್ನು ನೀಡಬೇಕು, ದುಡಿಯೋ ವರ್ಗಕ್ಕೆ ಆರ್ಥಿಕವಾಗಿ ಸಹಾಯವನ್ನು ನೀಡಬೇಕು. ನೀವು ಇಟ್ಕೊಂಡಿದ್ದೀರಾ ಈಗ ತಿದ್ದುಪಡಿ ತಂದಂಥವರು ನೀವು ಘನ ಉದ್ದೇಶವನ್ನು ಇಟ್ಕೊಂಡಿದ್ದೀರಾ? ಇಲ್ಲ, ನೀವು ಬಜೆಟನ್ನು ಕಮ್ಮಿ ಮಾಡ್ಕೊಂಡಿದ್ದೀರಿ. ಯಾಕೆ? ಇದು ಪ್ರಶ್ನೆ ಇಲ್ಲಿ ಶುರುವಾಗುತ್ತೆ. ನೀವಪ್ಪ ಆಯಿತು, ಈ ಈಗೇನೋ ಅವರೇನೋ ತಪ್ಪು ಮಾಡಿದ್ದಾರೆ, ಇದಕ್ಕೆ ನಿಮ್ಮದೇನು ಪರ್ಯಾಯ ಮಾರ್ಗ ಏನು? ಅದನ್ನು ವಿರೋಧ ಮಾಡೋದೇ ನಿಮ್ಮ ಕಾರ್ಯಕ್ರಮನ? ಅದಕ್ಕೇನಾದ್ರು ಪರ್ಯಾಯವಾಗಿ ನೀವು ಉದ್ಯೋಗವನ್ನು ಹೆಚ್ಚು ಮತ್ತೆ ಸೃಷ್ಟಿ ಮಾಡುವಂಥ ಕಾರ್ಯಕ್ರಮ ಏನಾದ್ರು ಇಟ್ಕೊಂಡಿದ್ದೀರಾ? ನೀವು ಅದನ್ನು ಘೋಷಣೆ ಮಾಡ್ತಾ ಇಲ್ಲ. ಅಂದರೆ ಇದನ್ನು ರಾಜಕೀಯ ಅಸ್ತ್ರವಾಗಿ ಎರಡೂ ಪಕ್ಷಗಳು ತಾವು ಹೊರಟಿರ್ತಕ್ಕಂಥ ಮಾರ್ಗ ಏನಿದೆ, ಇದು ಎರಡೂ ಪಕ್ಷಗಳ ಮೂರ್ಖತನದ ಪರಮಾವಧಿ. ಇಂಥ ಕೆಳ ದರ್ಜೆಯ ರಾಜಕಾರಣವನ್ನು ಮಾಡಲಿಕ್ಕೆ ಇಂಥ ರಾಷ್ಟ್ರೀಯ ಪಕ್ಷಗಳು ಇಂಥ ಚಿಲ್ಲರೆ ಮಟ್ಟಕ್ಕೆ ಇಳೀತಕ್ಕಂಥದ್ದು ಅತ್ಯಂತ ಮೂರ್ಖತನ. ಇದು ನಿಲ್ಲಿಸ್ರಿ, ಯಥಾವತ್ತು ಮುಂದುವರಿಸ್ರಿ ಅಂತ ನಾವು ಅಡ್ವೈಸ್ ಮಾಡ್ತೀವಿ.
ಸರ್ ಆಮೇಲೆ
ಸರ್ಕಾರಗಳಿಗೆ ಯಾವುದೇ ವಿಚಾರಗಳ ಬಗ್ಗೆ ಕಮಿಟ್ಮೆಂಟ್ಗಳಿಲ್ಲ. ಉದಾಹರಣೆಗೆ ಈ ಭಾರತ ಸರ್ಕಾರ ಜಾರಿಗೆ ತಂದಂಥ ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆ ಯಾವ ಉದ್ದೇಶಕ್ಕೆ
ಅಣ್ಣ ಒಂದು ನಿಮಿಷ ಕೂತ್ಕೊಂಬಿಡ ಇರಲಿ.
ಕಾಯ್ದೆ ಜಾರಿಗೆ ತಂದಂಥ ಉದ್ದೇಶ ರೈತರ ಮಹತ್ವಾಕಾಂಕ್ಷಿ ಯೋಜನೆ ಅಂತ ಹೇಳಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅದಕ್ಕೆ ವ್ಯಾಖ್ಯಾನ ಮಾಡಿದರು. ಎರಡು ಸಾವಿರದ ಹದಿಮೂರರ ಸ್ವಾಧೀನ ಕಾಯ್ದೆ ಕೆಳಗಡೆ ಯಾವುದೇ ಉದ್ದಿಮೆದಾರ ಅಥವಾ ಕೈಗಾರಿಕೋದ್ಯಮಿ ಅಥವಾ ಬಂಡವಾಳಸ್ಥನಿಗೆ ಭೂಮಿ ಬೇಕಾದರೆ ಅದು ಸರ್ಕಾರದ ಒಪ್ಪಿಗೆ ಪಡೆದು ರೈತನ ಜೊತೆ ವ್ಯವಹರಿಸಿ ಅವನು ಬಗೆಹರಿಸ್ಕೋಬೇಕು, ಭೂಮಿ ತಗೋಬೇಕಂತ ಹದಿಮೂರು ಕಾಯ್ದೆಯಲ್ಲಿ ಇರೋದು. ಆದರೆ ಇಲ್ಲಿ ಈಗ ಮಾಡ್ತಾ ಇರ್ತಕ್ಕಂಥ ಸರ್ಕಾರದ ನಡವಳಿಕೆ ಏನಂದರೆ, ಈಗ ಆ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಅವರಿಗೆ ಭೂಮಿಯನ್ನು ಕೊಡಲಿಕ್ಕೆ ಅನುಕೂಲ ಮಾಡಿ ಕೊಡಲಿಕ್ಕೆ ಇದನ್ನು ತಿದ್ದುಪಡಿಯನ್ನು ಮಾಡಿ ನೇರವಾಗಿ ಸರ್ಕಾರವೇ ಭೂಮಿಯನ್ನು ಸ್ವಾಧೀನಪಡಿಸ್ಕೊಂಡು ಅವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಮೂಲಭೂತವಾಗಿ ಹದಿಮೂರರ ಕಾಯ್ದೆಗೆ ವಿರುದ್ಧವಾದಂಥ ನಡವಳಿಕೆ. ಇದೇ ಸಿದ್ದರಾಮಯ್ಯ ವಿರೋಧ ಪಕ್ಷದಲ್ಲಿದ್ದಾಗ ಇದು ತಪ್ಪು, ತಿಳುವಳಿಕೆ ಇಲ್ಲದವರು ಈ ಕೆಲಸ ಮಾಡ್ತಾ ಇದ್ದಾರೆ, ನಾವು ಬಂದರೆ ಇದನ್ನು ವಿತ್ಡ್ರಾ ಮಾಡ್ತೀವಿ ಅಂತ ಹೇಳಿ, ಆದರೆ ವಿತ್ಡ್ರಾ ಮಾಡಲಿಲ್ಲ, ಅದನ್ನು ಮುಂದುವರಿಸ್ತಾ ಇದ್ದಾರೆ.
ಇಂಥದ್ದೊಂದು ಅಪಾಯಗಳು ಏನಿದ್ದಾವೆ, ಇದನ್ನು ಸರಿಪಡಿಸ್ಲಿಕ್ಕೆ ಈ ಕಾಂಗ್ರೆಸ್ ಅವರು ಆಗಿರ್ಬೋದು, ಬಿ ಜೆ ಪಿಯವರಾಗಿರ್ಬೋದು, ಇವರಿಗೆ ರೈತರ ಹಿತಾಸಕ್ತಿಗಳು, ರೈತರ ವಿಚಾರಗಳು ಅಥವಾ ಇವರು ದೇಶದ ಅನ್ನದಾತರು ಅಥವಾ ಸಂಪತ್ತಿನ ಸೃಷ್ಟಿಯ ಮೂಲಕರ್ತರು ಅನ್ನುವ ವಿಚಾರದಲ್ಲಿ ಅವರು ಮರ್ತು ಬಿಡ್ತಾರೆ. ಅವರು ಪವರ್ ಪಾಲಿಟಿಕ್ಸಲ್ಲಿ ತಮಗೆ ಬೇಕಾಗುವ ರಾಜಕೀಯ ಲಾಭಗಳನ್ನು ಉದ್ದೇಶವಾಗಿಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಇದು ಸ್ಪಷ್ಟತೆ ಇರೋದಿಲ್ಲ ಯಾವುದೇ ರಾಜಕಾರಣಿಗಳಿಗೆ. ಅದಕ್ಕೆ ಈ ಪಕ್ಷಗಳಿಂದ ಭಾಳ ದೊಡ್ಡ ಪೆಟ್ಟು ಕೃಷಿ ವಲಯಕ್ಕೆ ಬೀಳ್ತಾ ಇದೆ. ಇದು ಭೂ ಸ್ವಾಧೀನ ಆದರೆ ಭೂ ಏನು ಕಾಯ್ದೆ ತಿದ್ದುಪಡಿ ಆಗಿದೆ, ಭೂ ಸುಧಾರಣಾ ಕಾಯ್ದೆ, ಇದ್ರ ಕೆಳಗಡೆ ರೈತರೇ ಕಳೆದೋಗ್ಬಿಡ್ತಾರೆ. ನೋಡಿ, ಈಗ ತಿದ್ದುಪಡಿಯನ್ನು ಜಾರಿಗೆ ತರ್ತಾ ಇದ್ದಾರೆ. ಇದನ್ನು ಸಿದ್ದರಾಮಯ್ಯ, ಕಾಂಗ್ರೆಸ್ನವರು ಎಲ್ಲ ವಿರೋಧ ಮಾಡಿದರು. ಡಿ ಕೆ ಶಿವಕುಮಾರ್ ಟೌನ್ ಹಾಲಿಂದ ಫ್ರೀಡಮ್ ಪಾರ್ಕ್ವರೆಗೆ ನಮ್ಮ ಜೊತೆ ಪಾದಯಾತ್ರೆಯಲ್ಲಿ ನಡ್ಕೊಂಬರ್ತಾರೆ. ಸಿದ್ದರಾಮಯ್ಯ ಈ ವಿಷಯದ ಮೇಲೆ ನಿಂತು ಮಾತಾಡ್ತಾರೆ. ಯಾರು ಮೂರ್ಖರು ಮಾಡಿರೋದು, ರೈತರ ಬಗ್ಗೆ ಇವ್ರಿಗೆ ತಿಳುವಳಿಕೆನೇ ಇಲ್ಲ ಅಂತ ಹೇಳಿ ಮಾತಾಡುವ ಸಿದ್ದರಾಮಯ್ಯ ಈಗ ಅದೇ ಕಾಯ್ದೆಯನ್ನು ಮುಂದುವರಿಸ್ತಾ ಇದ್ದಾರೆ. ಅಂದರೆ ಏನು, ಇವರು ಎಲ್ಲ ಎಲ್ಲ ಪಾರ್ಟಿಗಳಿಗೆ ಕಾರ್ಪೊರೇಟರ್ಸ್ಗಳನ್ನು ಬೆಂಬಲಿಸುವ ಉದ್ದೇಶವೇ ಹೊರತು ರೈತರನ್ನು ಅಥವಾ ದುಡಿಯುವಂಥ ವರ್ಗವನ್ನು ಹಿತಾಸಕ್ತಿ ಕಾಪಾಡುವುದರಲ್ಲಿ ಇವರ ಯಾವ ಆಸಕ್ತಿಗಳೂ ಇಲ್ಲ. ಇವರೆಲ್ಲ ಸಂಪೂರ್ಣ ವಿರುದ್ಧವಾದಂಥ ನಡವಳಿಕೆಗಳನ್ನೇ ಮುಂದುವರಿಸ್ತಾ ಇದ್ದಾರೆ. ಇದು ರಾಜಕಾರಣ ಅಂದರೆ ಇದು ಬರೀ ಹಣದ ವ್ಯವಹಾರ ಆಗಿಬಿಟ್ಟಿದೆ. ಈಗ ಹೆಚ್ಚು ಹಣ ಖರ್ಚು ಮಾಡ್ತಕ್ಕಂಥವನು ಅಭ್ಯರ್ಥಿ ಆಗಲಿಕ್ಕೆ ಯೋಗ್ಯ ಅಂತ ತೀರ್ಮಾನಕ್ಕೆ ಬಂದ್ಬಿಟ್ಟಿದೆ. ಈಗ ಅದು ಚಿಮೂದು ಇರ್ಬೋದು, ಅಥವಾ ಅದು ಎಮ್ ಎಲ್ ಎ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು. ಈಗ ಅವನು ಎಷ್ಟು ಬಂಡವಾಳವನ್ನು ಹಾಕಬಲ್ಲ, ಅವನು ಗೆಲ್ಲಿಕ್ಕೆ ಯಾವ ರೀತಿ ಕೆಲಸ ಮಾಡಬಲ್ಲ, ಜಾತಿಗಳನ್ನು ಹೇಗೆ ಪ್ರವೋಕ್ ಮಾಡಬಲ್ಲ, ಧರ್ಮದವನ್ನು ಹೆಂಗೆ ಪ್ರವೋಕ್ ಮಾಡಬಲ್ಲ, ಇದು ರಾಜಕೀಯ ಅಸ್ತ್ರ ಆಗಿರೋ ಕಾರಣಕ್ಕೆ ಈ ರಾಜಕಾರಣನೇ ಮೂರ್ಖತನದಿಂದ ಕೂಡಿದೆ. ಇದಕ್ಕೆ ಒಂದು ಪರ್ಯಾಯವಾದಂಥ ಯೋಚನೆ ರೈತ ಚಳುವಳಿ ಈಗ ಯೋಚನೆ ಮಾಡ್ತಾ ಇದೆ. ಇಂಥದ್ದೊಂದು ಮೂರ್ಖತನದ ರಾಜಕಾರಣ ಇದೆಯಲ್ಲ, ಬೇಜವಾಬ್ದಾರಿತನದ್ದು, ಇಡೀ ಭ್ರಷ್ಟಾಚಾರವನ್ನು ಉಸಿರಾಡುವಂಥ ರಾಜಕಾರಣ ಇರ್ಬೋದು, ತಮ್ಮನ್ನೇ ಭ್ರಷ್ಟ ಅಂತ ಹೇಳಿ ಕರ್ಕೊಂಡ್ರು ಮೂರನ್ನು ಬಿಟ್ಟು ನಡ್ಕಂತಕ್ಕಂಥ ನಡವಳಿಕೆಗಳಿರ್ಬೋದು. ಇದಕ್ಕೆಲ್ಲ ಒಂದು ಪರ್ಯಾಯ ದಿಕ್ಕು ಅವಶ್ಯಕತೆ ಇದೆ. ಇದನ್ನು ರೈತ ಸಂಘ ಭಾಳ ಗಂಭೀರವಾಗಿ ಯೋಚನೆ ಮಾಡ್ತಾ ಇದೆ. ಮಾರ್ಚ್ ಕೊನೆಯಲ್ಲಿ ಇದಕ್ಕೊಂದು ಪರ್ಯಾಯ ರಾಜಕಾರಣದ ದಿಕ್ಕಿನಲ್ಲಿ ಕಲಬುರಗಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮದ ನಿಯೋಜನೆ ಕೂಡ ತಯಾರಿ ನಡೀತಾ ಇದೆ. ರೈತರು ತಾವು ಈ ರಾಜಕಾರಣವನ್ನು ತಿರಸ್ಕರಿಸಿ ಪರ್ಯಾಯ ದಿಕ್ಕಿನ ಕಡೆ ಆಲೋಚನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ ಅಂದರೆ ಅವರು ಸರಿದಾರಿಗೆ ಬರ್ಬೋದೇನೋ ಅಂತ ಹೇಳಿ ಅನ್ನಿಸ್ತಾ ಇದೆ. ಆ ದಿಕ್ಕಿನಲ್ಲಿ ಇವತ್ತು ಸರ್ಕಾರಗಳು ತಮ್ಮ ನಡೆ ಮತ್ತು ಸ್ಪಷ್ಟವಾಗಿ ವಿಚಾರಗಳನ್ನು ತಿದ್ಕಂದೇ ಇದ್ದರೆ ಇವತ್ತಿಲ್ಲ ನಾಳೆ ರೈತರು ಈ ಪಕ್ಷಗಳ ರಾಜಕಾರಣವನ್ನು ತಿರಸ್ಕಾರ ಮಾಡೋದರಲ್ಲಿ ಒಂದು ತೀರ್ಮಾನವನ್ನು ತಗೊತಾರೆ ಅನ್ನುವ ಭರವಸೆ ನಮಗೆ.